ವಿಜಯಪುರ ಜಿಲ್ಲೆಯ ತಾಳಿಕೋಟಿ ತಾಲೂಕಿನ ಕೊಣ್ಣೂರು ಗ್ರಾಮದಲ್ಲಿ ಹಿರಿಯ ಶಿಕ್ಷಕರು ನಿವೃತ್ತಿ ಹೊಂದಿದ ಎನ್ಎಸ್ ಪೂಜಾರಿ ಶಿಕ್ಷಕರಿಗೆ ಸನ್ಮಾನ ಹಾಗೂ ಬೀಳ್ಕೊಡುಗೆ ಸಮಾರಂಭ ಅದ್ದೂರಿಯಾಗಿ ಜರುಗಿತು. ತಾಳಿಕೋಟೆ ತಾಲೂಕಿನ ಕೊಣ್ಣೂರು ಗ್ರಾಮದ ಕೆಬಿಎಂಪಿಎಸ್ ಶಾಲೆಯಲ್ಲಿ ಸೇವೆ ಸಲ್ಲಿಸಿ ನಿವೃತ್ತಿ ಹೊಂದಿದರು ಎನ್ಎಸ್ ಪೂಜಾರಿ ಇವರ ಬೀಳ್ಕೊಡುವ ಸಮಾರಂಭಕ್ಕೆ ಮತ್ತು ಸನ್ಮಾನ ಸಮಾರಂಭ ಕಾರ್ಯಕ್ರಮ ಗ್ರಾಮದ ಪೂಜ್ಯರಾದ ಶ್ರೀನಾಥ್ ಹಿರೇಮಠ ಹಾಗೂ ಗಣ್ಯರಿಂದ ಮತ್ತು ಶಿಕ್ಷಕರ ಬಳಗದವರಿಂದ ಜ್ಯೋತಿ ಬೆಳಗಿಸುವ ಮುಖಾಂತರ ಕಾರ್ಯಕ್ರಮವನ್ನು ಚಾಲನೆ ನೀಡಿದರು. ಈ ಬೀಳ್ಕೊಡುವ ಸಮಾರಂಭಕ್ಕೆ ತಾಳಿಕೋಟೆ ತಾಲೂಕಿನ ಶಿಕ್ಷಕರ ಬಳಗವೇ ಹರಿದು ಬಂದಿತ್ತು. ಶಾಲೆಯ ಮಕ್ಕಳು ಮತ್ತು ಅಭಿಮಾನಿ ಬಳಗದವರು ಪೂಜಾರಿ ಶಿಕ್ಷಕರಿಗೆ ಬೀಳ್ಕೊಡುವ ವೇಳೆ ಕೊಣ್ಣೂರು ಗ್ರಾಮಸ್ಥರು ಕಣ್ಣೀರು ಹಾಕುತ್ತಾ ಪೂಜಾರಿ ಶಿಕ್ಷಕರಿಗೆ ಬೀಳ್ಕೊಟ್ಟರು. ಎನ್ಎಸ್ ಪೂಜಾರಿ ಶಿಕ್ಷಕರು ನಮ್ಗೆಲ್ಲರಿಗೂ ವಿಜಯಪುರ ಸಿದ್ದೇಶ್ವರ ಶ್ರೀಗಳ ಸ್ವರೂಪ ಆಗಿದ್ದರು. ಇವರು ಆಧ್ಯಾತ್ಮ ಕೇಳುವ ಮತ್ತು ಯೋಗ ಮಾಡುವ ಮತ್ತು ಸಂಗೀತ ಕೇಳುವ ಹವ್ಯಾಸವಾಗಿತ್ತು. ಪೂಜಾರಿ ಶಿಕ್ಷಕರು ಬಡತನದಲ್ಲಿ ಶಿಕ್ಷಕರ ಹುದ್ದೆಗೆ ನೇಮಕಗೊಂಡು ಮೂವತ್ತಾರು ವರ್ಷ ಎರಡು ತಿಂಗಳ ಸೇವೆಯಲ್ಲಿ ಯಾವುದೇ ಕಪ್ಪು ಚುಕ್ಕೆ ಇಲ್ಲದೆ ಸೇವೆ ಸಲ್ಲಿಸಿ ತಾಳಿಕೋಟಿ ತಾಲೂಕಿನಲ್ಲಿ ಹೆಸರಾಂತ ಶಿಕ್ಷಕರಾಗಿ ನಿವೃತ್ತಿ ಹೊಂದಿದರು. ಪೂಜಾರಿ ಶಿಕ್ಷಕರಿಗೆ ಶಿಕ್ಷಕರ ಬಳಗದಿಂದ, ಗ್ರಾಮದ ಗಣ್ಯರಿಂದ, ಅಭಿಮಾನಿ ಬಳಗದಿಂದ, ವಿದ್ಯಾರ್ಥಿ ಬಳಗದಿಂದ ಸನ್ಮಾನಿಸಿ ಗೌರವಿಸಿದರು. ಈ ಸಂದರ್ಭದಲ್ಲಿ ಕೆಬಿಎಂಪಿಎಸ್ ಶಾಲೆಯ ಭೂ ಭೂದಾನಿಗಳಾದ ಬಾಪುಗೌಡ ದ್ಯಾಪುರ್, ಗ್ರಾಮದ ಗಣ್ಯರಾದ ಶಂಕರಗೌಡ ಆಸ್ಕಿ, ಎಲ್ಎಸ್ ಗಸ್ತಿ ಶಿಕ್ಷಕರು, ಜಿಜಿ ಅಸ್ಕಿ ಶಿಕ್ಷಕರು, ಬಂಧು ಕೊಳ್ಳಾಳ್ ವರದಿಗಾರರು, ಭೀಮಣ್ಣ ನಾಯ್ಕೋಡಿ ಶಿಕ್ಷಕರು ಮತ್ತು ಗ್ರಾಮದ ಅನೇಕ ಗಣ್ಯರು ಈ ಸಮಾರಂಭದಲ್ಲಿ ಪಾಲ್ಗೊಂಡಿದ್ದರು. ವರದಿ ಬಂದೇ ನವಾಜ್ ಕೊಳ್ಳಾಳ್, ತಾಳಿ ತಾಳಿಕೋಟಿ.
ಅಲಂಕರಿಸಿರುವಂತಹ ಶ್ರೀನಾಥ ಶ್ರೀ ಶ್ರೀನಾಥ ಬ ಹಿರೇಮಠ ಗುರುಗಳು ಗುರುಗಳಿಗೆ ನನ್ನ ಪರವಾಗಿ ಹಾಗೂ ನನ್ನ ಮುದ್ದು ಮಕ್ಕಳ ಪರವಾಗಿ ಹಾಗೂ ಈ ವೇದಿಕೆಯ ಪರವಾಗಿ ಅವರಿಗೆ ಸ್ವಾಗತವನ್ನು ಕೋರುತ್ತೇನೆ. ಅದೇ ಅದೇ ರೀತಿಯಾಗಿ ಈ ಕಾರ್ಯಕ್ರಮ ಈ ಕಾರ್ಯಕ್ರಮಕ್ಕೆ ಮುಖ್ಯ ಅತಿಥಿಗಳಾಗಿ ಆಗಮಿಸಿದಂತಹ ಕೊಣ್ಣೂರಿನ ಹಿರಿಯರು ಹಾಗೂ ಶಿಕ್ಷಣ ಪ್ರೇಮಿಗಳ
ಗುರುಮಾತೆಯರೇ, ಈ ಊರಿನ ಗುರು ಹಿರಿಯರೇ ಹಾಗೂ ನನ್ನ ಸಹಪಾಠಿಗಳೇ, ಇಂದಿನ ದಿನ ನಮ್ಮ ಶಾಲೆಯಲ್ಲಿರುವ ಮುಖ್ಯ ಗುರುಗಳಾಗಿರುವ ಶ್ರೀ ಎನ್ ಎಸ್ ಪೂಜಾರಿಗಳು ಸೇವಾ ನಿವೃತ್ತಿ ಹೊಂದುತ್ತಿದ್ದಾರೆ. ಅವರ ಈ ಬೀಳ್ಕೊಡುಗೆ ಸಮಾರಂಭದಲ್ಲಿ ನಾನು ಅವರ ಬಗ್ಗೆ ಒಂದೆರಡು ಮಾತುಗಳನ್ನು ಹೇಳಲು ಬಯಸುತ್ತೇನೆ. ಕಾಣದ ದೇವರಿಗೇಕೆ ಕೈ ಮುಗಿಯಲಿ?
ಸಕಲ ದೇವರು ಗುರುವಿನೊಳಗಿರುವರು. ನಿಮ್ಮ ಋಣವನ್ನು ತೀರಿಸಲಾಗದು ಈ ಏಳು ಜನ್ಮದಲ್ಲೂ. ನಮ್ಮ ಶಾಲೆಯಲ್ಲಿ ಕಾಣುವ ದೇವರಂತೆ ನಡೆದಾಡುತ್ತಾ ನಮ್ಮ ಜೊತೆ ಮಕ್ಕಳಂತೆ, ಹಿರಿಯರ ಜೊತೆ ಹಿರಿಯರಂತೆ ಇರುವ ಇವರು ನಮ್ಮ ತಪ್ಪುಗಳನ್ನು ತಿದ್ದಿ ನಮಗೆ ಒಳ್ಳೆಯ ಮಾರ್ಗವನ್ನು ತೋರಿಸಿದರು. ಇಂತಹ ಗುರುಗಳನ್ನು ಮರೆಯಲು ಸಾಧ್ಯವೇ ಇಲ್ಲ. ಇವರು ಹೇಳಿಕೊಟ್ಟ ಮಾತು, ಇವರು ಕಲಿಸಿದ ಮಾರ್ಗ, ಇವರಲ್ಲಿರುವ ಕೆಲಸದ ಬಗ್ಗೆ ಶ್ರದ್ಧೆ, ನಮ್ಮ ಮೇಲಿರುವ ಪ್ರೀತಿ, ಮಮತೆ ಎಂದಿಗೂ ಮರೆಯುವುದಿಲ್ಲ. ಇನ್ನೊಂದು, ಇವರು ನಮಗೆ ಕಲಿಸಿರುವ ಯೋಗಾಸನಗಳು ನಾವು ಜೀವನದಲ್ಲಿ ಮರೆಯುವುದಿಲ್ಲ. ಇವರು ನಮ್ಮ ಜೊತೆ ಮಕ್ಕಳಂತೆ ಆಟವಾಡಿದರು, ಕುಣಿದರು, ಯೋಗ ಮಾಡಿಸಿದರು. ಇವುಗಳನ್ನೆಲ್ಲ ನೆನೆದರೆ ಇವರ ಅಗಲುವಿಕೆ ನಮ್ಮ ನಮಗೆ ತುಂಬ ದುಃಖದ ಸಂಗತಿ ಅಂತ ಹೇಳುತ್ತಾ ನನ್ನೆರಡು ಮಾತುಗಳನ್ನು ಮುಗಿಸುತ್ತೇನೆ.